ಹಾಯ್ ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಬಂದು ಎಲ್ಲೆಡೆ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಫ್ರೆಂಡ್ಸ್, Chandanshetty ಮತ್ತು ನಿವೇದಿತಾ ಗೌಡ ಅವರ ಒಂದು ಡಿವೋರ್ಸ್ ವಿಷಯ ಸೊ ಎಲ್ಲೆಡೆ ಕೂಡ ಚರ್ಚೆ ಆಗ್ತಾ ಇದೆ, ಊಹಾಪೋಹಗಳು ಎಲ್ಲ ಕಡೆ ನಡೀತಾ ಇದೆ. ಸೊ ಅದೇ ರೀತಿ ನಿನ್ನೆ ದಿನ ಅವ್ರಿಗೆ ಡಿವೋರ್ಸ್ ಕೊಡಿಸಿದಂತಹ ಒಂದು ಲಾಯರ್ ಅವರು ಏನ್ ಮಾತನಾಡಿದ್ದಾರೆ, ಸೊ ಅವ್ರ ಡಿಮ್ಯಾಂಡ್ ಏನಾಗಿತ್ತು, ಯಾಕೆ ಸಪರೇಟ್ ಆದ್ರು, ಅವರು ಕೊಟ್ಟಂತಹ ಕಾರಣಗಳಾದ್ರೂ ಏನು, ಇವರು ಅವ್ರಿಗೆ ಫೋರ್ಸ್ ಮಾಡ್ಲಿಲ್ವಾ ಹೊಂದಾಣಿಕೆ ಆಗ್ಲಿಕ್ಕೆ, ಯಾಕೆ ಅವ್ರಿಗೆ ಆರು ತಿಂಗಳು ಟೈಮ್ ಕೊಡ್ಲಿಲ್ಲ, ಒಂದೇ ದಿನದಲ್ಲಿ ಡಿವೋರ್ಸ್ ಮಾಡಿದ್ದಾದ್ರೂ ಯಾಕೆ ಅನ್ನೋದಕ್ಕೆ ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಆ ವಕೀಲೆ ಅವರು ಒಂದು ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಸೊ ಅದೇನಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ನೀವು ಕೂಡ ನಿವೇದಿತಾ ಗೌಡ ಅವರು ಸಪರೇಟ್ ಆಗಿದ್ದು ತಪ್ಪು ಅಂತ ಅನ್ನೋದಾದ್ರೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೇನೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ಏನಾಗಿತ್ತು ಅಂದ್ರೆ ನಿನ್ನೆ ದಿನ ಡಿವೋರ್ಸ್ ಪಡೆದ್ರು ಅವರು ಇಬ್ರು. ಸೊ ಏನಾಗಿತ್ತು ಅಂದ್ರೆ ಅವರ ಒಂದು ಪರ್ಸನಲ್ ಲಾಯರ್ ಈಗ ಏನ್ ಹೇಳಿದ್ದಾರೆ ಅಂದ್ರೆ, ಅವರು ನನಗೆ ಆರು ತಿಂಗಳಿಂದೆ ಬಂದಿದ್ರು. ಸೊ ಅವರು ಫ್ಯಾಮಿಲಿ ಲಾಯರ್ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಪರಿಚಯ ಇದ್ರಂತೆ. ಸೊ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವರು ನಿನ್ನೆ ದಿನ ಬಂದಿದ್ರು. ನಿನ್ನೆ ದಿನ ಬರೋಕ್ಕಿಂತ ಮುಂಚೆ ನನ್ನ ಹತ್ರ ಆರು ತಿಂಗಳ ಮುಂದೆನೆ ಅವ್ರು ಮುಂಚೆನೆ ಅವರು ಭೇಟಿಯಾಗಿದ್ರು. ಸೊ ಅವರ ಮೊದಲು ಏನ್ ಹೇಳಿದ್ದಾರೆ ಅಂದ್ರೆ, ಮೊದಲಿಗೆ ಈ ರೀತಿ ಹೊಂದಾಣಿಕೆ ಆಗ್ತಾ ಇಲ್ಲ, ನಮ್ಮ ಹತ್ರ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇಬ್ರು ಮ್ಯೂಚುವಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಾವು ಇಬ್ಬರದು ಸಪರೇಟ್ ಮೈಂಡೆಡ್ ಆಗಿದೆ. ಸೊ ಇಬ್ಬರದು ಸಪರೇಟ್ ಮೈಂಡ್ ಇರೋದ್ರಿಂದ ನಾವೇನ್ ಮಾಡ್ಬೇಕು, ಸಪರೇಟ್ ಆಗ್ಬೇಕು ಅಂತಿದೀವಿ ಅಂತ ಒಂದು Chandanshetty ಅವರು ಸಲಹೆಯನ್ನ ತಗೊಂಡಿದ್ರಂತೆ ಮೊದಲಿಗೆ. ಆ ನಂತರ ಈ ಲಾಯರ್ ಏನ್ ಹೇಳಿದ್ರು ಅಂದ್ರೆ, ಯಾಕೆ ಈ ರೀತಿ ಮಾಡ್ತೀರಾ, ನೀವು ಕ್ಯೂಟ್ ಕಪಲ್ ಇದ್ದೀರಾ, ಸೊ ಹಾಗೇನೆ ಒಂದು ರೇಂಜ್ ಅಲ್ಲಿ ಇಬ್ರು ಕೂಡ ಬೆಳೆದಿದ್ದೀರಾ, ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಇದೆ ನಿಮ್ಮಿಬ್ರಿಗೂ, ಸಪ್ರೇಟ್ ಆಗ್ಬೇಡಿ ಅಂತ ಅವರು ಒಂದಿಷ್ಟು ಮಾಹಿತಿಯನ್ನ ಕೊಟ್ರಂತೆ, ಹಾಗೆ ಸಲಹೆಯನ್ನು ಕೂಡ ಕೊಟ್ರಂತೆ. ಹಾಗೆ ಈಗ ಕೋರ್ಟಲ್ಲಿ ಯಾವ ರೀತಿ ಸಲಹೆಯನ್ನ ಕೊಡ್ತಾರೆ, ಇವ್ರ ಮಧ್ಯೆ ಇಬ್ಬರ ಮಧ್ಯೆನೂ ಏನಾದ್ರೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ರೆ ಅದನ್ನ ಕನ್ವಿಯನ್ ಮಾಡಕ್ಕೆ ಅವರು ಕನ್ವಿನ್ಸ್ ಮಾಡಕ್ಕೆ ಅವ್ರು ಏನ್ ಮಾಡ್ತಾರೆ, ಒಂದು ಅವ್ರಿಗೆ ಟೈಮ್ ಅನ್ನ ಕೊಡ್ತಾರೆ. ಸೊ ಆ ಟೈಮ್ ಕೊಟ್ಟಾಗೂ ಕೂಡ ಅವ್ರಿಗೆ ಕನ್ವೀನಿಯನ್ಸ್ ಆಗ್ಲಿಲ್ವಂತೆ ಇಬ್ರು. ಸೊ ಇಬ್ರು ಕೂಡ ಅವರು ಯಾವುದೇ ಕಾರಣಕ್ಕೂ ಕಿತ್ಲಾಡ್ಕೊಂಡಿಲ್ಲ, ಸೊ ಜಗಳ ಆಡಿಲ್ಲ, ಸೊ ಯಾವುದೇ ಭಿನ್ನಾಭಿಪ್ರಾಯ ಅವರ ಅವರ ಇಬ್ಬರ ಮಧ್ಯೆ ಬಂದಿಲ್ಲ. ಸೊ ಇಲ್ಲಿ ಏನ್ ಮೇನ್ ಆಗಿ ನಡೀತಾ ಇದೆ ಅಂದ್ರೆ, ನಿನ್ನೆಯಿಂದ ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಮಗು ವಿಚಾರವಾಗಿ ಡಿವೋರ್ಸ್ ಪಡಿತಾ ಇದ್ದಾರೆ. ಸೊ ಸೊ ಇನ್ನು ಯಾವ್ದೋ ಒಂದು ವ್ಯಕ್ತಿಯಿಂದ ಅವರು ಡಿವೋರ್ಸ್ ಪಡಿತಾ ಇದ್ದಾರೆ ಅಂತ ಇಬ್ರು ಇಂಥ ಊಹಾಪೋಹಗಳೆಲ್ಲ ನಡೀತಾ ಇದಾವೆ. ಸೊ ಇದನ್ನು ಕೂಡ ನೋಡಿದಂತ ವಕೀಲೆ ಅವರು ಇಂಥದ್ದನ್ನೆಲ್ಲ ಹಬ್ಬಿಸ್ಬೇಡಿ, ಸುಳ್ಳು ಸುದ್ದಿಯನ್ನ ಹಬ್ಬಿಸ್ಬೇಡಿ ಅಂತ ಅದಕ್ಕೂ ಕೂಡ ಆನ್ಸರ್ ಕೊಟ್ಟಿದ್ದಾರೆ. ಸೊ ಹಾಗೇನೆ ಅವರು ಇನ್ನೇನ್ ಹೇಳಿದಾರಪ್ಪ ಅಂದ್ರೆ, ನಾವೆಲ್ಲ ಕನ್ವೀನಿಯನ್ಸ್ ಮಾಡಿದ್ರು ಕೂಡ ಅವರು ಬಂದಿಲ್ಲ. ಸೊ ಅವರು ಏನ್ ಮೈಂಡ್ ಅಲ್ಲಿ ಇದೆ ಅಂದ್ರೆ, ಒಂದು ಅವ್ರ ಹತ್ರ ಇರೋದು ಏಜ್ ಗ್ಯಾಪ್. ಸೊ ಇದು ಒಂದು ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ಎರಡು ವರ್ಷ ಡಿಫರೆನ್ಸು, ಮೂರು ವರ್ಷ ಡಿಫರೆನ್ಸು, ಈ ರೀತಿ ಡಿಫರೆನ್ಸ್ ಇದ್ರೆ ಸ್ವಲ್ಪ ಅವರ ಒಂದು ಥಿಂಕಿಂಗ್ ಮೈಂಡ್ ಸೇಮ್ ಆಗಿರುತ್ತೆ. ಸೊ ಇನ್ನು ಹತ್ತು ವರ್ಷ ಮೇಲ್ಪಟ್ಟಿದೆಯಲ್ವಾ, ಸೊ ಅದಕ್ಕಾಗಿ ನಾವು ಅದು ಒಂದು ರೀಸನ್ ಕೊಡಬೇಕು ಅಂತ ಇವರು ವಕೀಲರು ಹೇಳಿದ್ರು.
ನಾವು ಅದನ್ನು ಒಂದು ರೀಸನ್ ಹೇಳ್ತೀವಿ. ಯಾಕಂದ್ರೆ ಅವರ ವಯಸ್ಸಿನ ಅಂತರ ಜಾಸ್ತಿ ಇದೆ, ಹಾಗೇನೆ ಅವ್ರ ಮೈಂಡ್ ಸೆಟ್ ಕೂಡ ಚೇಂಜ್ ಇರುತ್ತೆ. ಇಬ್ರು ಕೂಡ ಒಂದು ಒಪಿನಿಯನ್ ಮಾಡೋದ್ರಲ್ಲಾಗಿರ್ಬೋದು ಅಥವಾ ಡಿಸಿಷನ್ ತಗೊಳ್ಳೋದ್ರಲ್ಲಾಗಿರ್ಬೋದು, ಇಬ್ರು ಕೂಡ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಎಡುತ್ತಾರೆ ಅಂತ ಹೇಳಲಾಗ್ತಿದೆ. ಹಾಗೇನೆ ಅವರಿಬ್ರು ಏನು ಇದಕ್ಕೆ ಕಾರಣ ಕೊಟ್ಟಿದ್ದಾರೆ ಅಂತ ಆಕ್ಚುಯಲ್ ಆಗಿ ಹೇಳಬೇಕು ಅಂದ್ರೆ, ವಕೀಲೆ ಅವರು ಲಾಯರ್ ಏನ್ ಹೇಳಿದ್ದಾರೆ ಅಂದ್ರೆ, Chandanshetty ಮತ್ತು ನಿವೇದಿತಾ ನಡುವೆ ಏನ್ ನಡೀತಿ ನಡೆದಿತ್ತು ಅಂತ ಹೇಳೋದಾದ್ರೆ, ಅವರ ಇಬ್ಬರ ಮಧ್ಯೆ ಹೊಂದಾಣಿಕೆ ಇಲ್ಲ. ಸೊ ಹೊಂದಾಣಿಕೆ ಇಲ್ಲ, ನಮ್ಮ ಹತ್ರ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಹಾಗೇನೆ ಒಬ್ಬರ ಮಾತು ಒಬ್ರು ಕೇಳಲ್ಲ, ನನ್ನ ಮೈಂಡ್ ಸೆಟ್ಟೇ ಬೇರೆ ಇದೆ, ಅವಳ ಮೈಂಡ್ ಸೆಟ್ಟೇ ಬೇರೆ ಇದೆ. ಸೊ ಹಾಗಾಗಿ ನಾವು ಒಮ್ಮತದಿಂದ ಇಬ್ರು ಒಪ್ಕೊಂಡು ನಾವು ಡಿವೋರ್ಸ್ ಅಪ್ಲೈ ಮಾಡ್ತಾ ಇದ್ದೀವಿ. ನಮ್ಮ ಜೋಡಿ ಒಂದು ಹೊಂದಾಣಿಕೆ ಆಗ್ತಾ ಇಲ್ಲ, ನಮ್ಮ ಹತ್ರ ಯಾವುದೇ ಜಗಳ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ಆದ್ರೆ ಹೊಂದಾಣಿಕೆ ಆಗ್ತಾ ಇಲ್ಲ. ಯಾಕಂದ್ರೆ ನೀನ್ ಅದು ಮಾಡಬೇಡ ಅಂದ್ರೆ ಅವಳು ಅದೇ ಮಾಡ್ತಾಳೆ, ನಾನು ಅವಳು ಇದು ಮಾಡಬೇಡ ಅಂದ್ರೆ ನಾನು ಇದನ್ನೇ ಮಾಡ್ತೀನಿ. ಸೊ ಈ ರೀತಿ ನಮ್ಮಲ್ಲಿ ನಮಗಿಷ್ಟ ಆಗಿದ್ದೇ ನಾವು ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮ ಒಂದು ಇಬ್ಬರ ಮಧ್ಯೆನೂ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇಲ್ಲ. ಸೊ ಅದರಿಂದ ಅಂಡರ್ಸ್ಟ್ಯಾಂಡಿಂಗ್ ಬರ್ದೇ ಇರೋ ಕಾರಣಕ್ಕೆ ನಾವು ಡಿವೋರ್ಸ್ ತಗೊಳ್ತಾ ಇದೀವಿ ಅಂತ ಅವರು ಒಪ್ಪಿಗೆಯಿಂದ ತೆಗೆದುಕೊಂಡಿದ್ದಾರೆ ಅಂತ ವಕೀಲೆ ಅವರು ಹೇಳಿದ್ದಾರೆ. ಸೊ ಅವರ ಒಂದು ಕ್ಲಿಪ್ ಅನ್ನ ಕೂಡ ನಾನು ಇಲ್ಲಿ ಆಡ್ ಮಾಡಿರ್ತೀನಿ, ನೀವು ನೋಡಬಹುದು ಆ ವಕೀಲೆ ಅವರು ಏನ್ ಹೇಳಿದ್ದಾರೆ ಅಂತ.
ನಿನ್ನೆ ಡಿವೋರ್ಸ್ ಆಯಿತು, ಕಂಪ್ಲೀಟ್ ಆಯಿತು. The I mean order ಮಾಡಿದ್ದಾರೆ. ಸೊ ಯೂಶ್ವಲಿ ಹೆಂಗೆ ಅಂತ ಹೇಳಿದ್ರೆ, ಡಿವೋರ್ಸ್ ಸಿಕ್ಸ್ ಮಂತ್ಸ್ ಪೀರಿಯಡ್ ಇರುತ್ತೆ. When you file thirteen B petition ಹಾಕಿದ್ರೆ ಸಿಕ್ಸ್ ಮಂತ್ಸ್ ಪೀರಿಯಡ್ ಇರುತ್ತೆ. ಬಟ್ ನಾವು ಅದು ಆ ಸಿಕ್ಸ್ ಮಂತ್ಸ್ ಪೀರಿಯಡ್ನ ವೇವ್ ಆಫ್ ಮಾಡೋಕ್ಕೆ thirteen B clause two application ಹಾಕ್ಕೊಂಡು ಅದನ್ನು ವೇವ್ ಆಫ್ ಮಾಡಿದ್ದೀವಿ. ಯಾವಾಗ ಒಂದು ನಿರ್ಧಾರ ತಗೊಂಡು ಆ್ಯಸ್ ಅಡಲ್ಟ್ಸ್ ಸೆಪ್ರೇಟ್ ಸೆಪ್ರೇಷನ್ ಆಗಿದ್ದು, ಒನ್ ಇಯರ್ ಸೆಪ್ರೇಷನ್ ತೋರಿಸಿ, if they have decided to move on in life, thirteen B petition file ಮಾಡಿದ ನಂತರ, ಈ ಅಪ್ಲಿಕೇಶನ್ ಹಾಕಿದ ನಂತರ ಇಮಿಡಿಯೇಟಾಗಿ ಆ ಸಿಕ್ಸ್ ಮಂತ್ಸ್ ಪೀರಿಯಡ್ ವೇವ್ ಮಾಡಿ they can get the divorce. ಅವ್ರಿಗೆ ವಿಚ್ಛೇದನ ಆಗೋಕ್ಕೆ ಸಾಧ್ಯತೆ ಇದೆ.
ಓಕೆ ಮ್ಯಾಮ್, ಈಗ ನಿನ್ನೆ ಕೋರ್ಟ್ ಏನು ಹೇಳಿದ್ದು ಅಂದರೆ ವಿಚ್ಛೇದನನ ಇಬ್ಬರು ಕೂಡ ಮ್ಯೂಚುವಲ್ ಆಗಿ ಹಾಕಿದ್ದ ಮ್ಯಾಮ್, ಅದು ಹೇಗೆ ಆಯಿತು?
ಹೌದು, ಮ್ಯೂಚುವಲ್ ಕನ್ಸೆಂಟ್ ಅಂತ ಹೇಳಿದ್ರೆ ಪರಸ್ಪರ ಒಪ್ಕೊಂಡು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಸೇಮ್ ಇರುತ್ತೆ. ಬಟ್ ಇವ್ರದ್ದು ಯಾವುದೇ ಟರ್ಮ್ಸು ಕಂಡೀಷನ್ಸ್ ಏನೂ ಇರಲಿಲ್ಲ ಇವ್ರಿಗೆ. They did not have conditions ಆಗಲಿ ಟರ್ಮ್ಸ್ ಆಗಲಿ, ಒಬ್ಬರು ಇನ್ನೊಬ್ಬರ ಮೇಲೆ ಏನೂ ಇಲ್ಲ. So no claims. Thirteen B petition file ಮಾಡಿದ್ರು ಸಿಕ್ಸ್ತ್ಗೆ ಫೈಲ್ ಮಾಡಿದ್ರು. ಅಂದರೆ ಯೂಶ್ವಲಿ ಮೊದಲೆಲ್ಲ ಜೊತೆಗೆ ಇಬ್ಬರು ಬರಬೇಕಾಗಿತ್ತು, ಬಟ್ ಈಗ ಪಾರ್ಟೀಸ್ ಅವಶ್ಯಕತೆ ಇಲ್ಲ. So I filed on the sixth. ಸಿಕ್ಸ್ತಿಗೆ file ಮಾಡಿದೆ. ಸೊ ನೆಕ್ಸ್ಟ್ ಡೇ ಹಿಯರಿಂಗಿಗೆ ಬರುತ್ತೆ, ಯಾಕಂದರೆ ಈ ಅಪ್ಲಿಕೇಶನ್ ಒಂದಿತ್ತು. ಸೊ ಅಪ್ಲಿಕೇಶನ್ ಮೇಲೆ ಹಿಯರಿಂಗ್ ಆಗಬೇಕು. ಸೊ ಹಿಯರಿಂಗ್ ಆದ ಕೂಡಲೇ ವಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಕೋರ್ಟ್ಗೆ ಮೀಡಿಯೇಷನ್ಗೆ ಕಳಿಸ್ಕೊಡೋಕ್ಕೆ. Mediation also is a compulsory process. ಇಮಿಡಿಯೇಟಾಗಿ ಮೀಡಿಯೇಷನ್ಗೆ ಕಳಿಸ್ಕೊಟ್ರು. ಆರ್ಡ್ರ್ ಆದಮೇಲೆ ಮೀಡಿಯೇಷನ್ನಲ್ಲಿ ಇವರು ನಿರ್ಧಾರ ಮಾಡಿದರು ಆಗಲೇ. ದೇ ಈ ಡಿಸಿಷನ್ ಒನ್ ಇಯರ್ ಮುಂಚೆನೇ ಅವ್ರು ತೊಗೊಂಡಿದ್ದಾರೆ ಪರಸ್ಪರ. ಇನ್ ಇನ್ the sense ಅವ್ರಿಗೆ ಗೊತ್ತಿತ್ತು, they want to they tried the best. ಅವರು ತುಂಬ ಟ್ರೈ ಮಾಡಿದ್ದಾರೆ ಜೊತೆಗೆ ಇರೋಕ್ಕೆ ಎಲ್ಲ. ಬಟ್ ಒಪಿನಿಯನ್ಸು ಎಲ್ಲ ಡಿಫ್ರೆನ್ಸಸ್ ಇರೋದ್ರಿಂದ ಇಬ್ಬರು ರೆಸ್ಪೆಕ್ಟ್ಫುಲ್ಲಾಗಿ ಮ್ಯೂಚುವಲ್ ಕನ್ಸೆಂಟಾಗಿ ಡಿವೋರ್ಸ್ ಪೆಟಿಷನ್ ಹಾಕಿ ಆ ವೇವ್ ಆಫು ಆಯಿತು. ಮ್ಯೂಚು I mean ಮೀಡಿಯೇಷನ್ನಲ್ಲೂ ಸ್ವಲ್ಪ ಅಡ್ವೈಸು ಕೌನ್ಸಿಲಿಂಗ್ ಎಲ್ಲ ಆಯಿತು. ಅದಾದ ನಂತರ ಅವ್ರ ನಿರ್ಧಾರದ ಪ್ರಕಾರನೇ ಮೀಡಿಯೇಷನ್ ಅಂದರೆ ಇಬ್ಬರು ಪಾರ್ಟೀಸ್, ಅದು ಪಾರ್ಟಿ ಸೆಂಟ್ರಿಕ್ ಅಂತ ಹೇಳ್ತೀವಿ. ಪಾರ್ಟೀಸ್ ಏನು ಇಷ್ಟಪಡ್ತಾರೆ ಅಲ್ಲ ಅದೇ ನಡೆಯೋದು. ಅಡ್ವೊಕೇಟ್ಸ್ ಆಗಲಿ ಯಾರು ಹೇಳಿದ್ರೇನು ನಾವು ಯಾರು ಫೋರ್ಸ್ ಮಾಡೋ ಹಾಗಿಲ್ಲ. ಅವ್ರಿಗೇನು ಇಷ್ಟನೋ ಅಲ್ಲಿ ನಡೆಯುತ್ತೆ. ಒಂದು ಅಗ್ರಿಮೆಂಟ್ ಮಾಡ್ತಾರೆ ಅವ್ರು ಹೇಳಿದ ಪ್ರಕಾರ. ಇಬ್ಬರು ಸೈನ್ ಮಾಡಿದ್ರೆ ಫುಲ್ ಆ್ಯಂಡ್ ಫೈನಲ್ ಆಗುತ್ತೆ. ಅದ್ರ ಮೇಲೆ ಅಪೀಲು ಏನೂ ಇರಲ್ಲ. ಬಟ್ ಮ್ಯೂಚುವಲ್ ಕನ್ಸರ್ನ್ ಅಂದರೆ ಇಬ್ಬರು ಒಪ್ಕೊಂಡು ಮಾಡ್ಕೊಂಡಿರೋದ್ರಿಂದ ನಿನ್ನೆನೆ ಮುಗೀತು.
ಇವಾಗ ಚಂದನ್ ಅವರು ಯಾವಾಗ ನಿಮ್ಮ ಬಳಿ ಬಂದಿದ್ದು, ಅಂದರೆ ಯಾವಾಗಿಂದ ಈ ಪ್ರೊಸೆಸ್ ನಡೀತು ಅನ್ನೋದ್ರ ಬಗ್ಗೆ ಹೇಳಿ ಮ್ಯಾಮ್.
ಇಲ್ಲ, ಚಂದನ್ ಅವರು ಸೇ ಅಬೌಟ್ ಅವರವರೇ ಸ ತುಂಬಾ ಸಾಲ್ವ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ದಾರೆ. So maybe around six months back ಏನೋ ಭೇಟಿಯಾದರು. Then we ಭೇಟಿಯಾದರು ಅಂದರೆ we know him we know him is a he is a friend of us, family friend of us. So ಈ ಥರ ಅಂತ ಹೇಳಿದರು. ಬಟ್ ಸಮೌ ಕ್ಯೂಟ್ ಕಪಲ್ ಅಲ್ವಾ ಅಂದ್ಬಿಟ್ಟು ನಾವು, I mean as an advocate first ನೀವು ನಾವು ಟ್ರೈ ಮಾಡಿದ್ರೆ ರೀಕನ್ಸಿಲಿಯೇಷನ್ಗೆ. Then Nivedita also called once and ಇಬ್ರಿಗೂ ಹೊಂದಾಣಿಕೆ ಬರ್ತಿಲ್ಲ, because in the creative field concentration, focus, ಅವ್ರು ಏನೇ ಮಾಡ್ಬೇಕಾದ್ರೆ ಅವ್ರ ಗೋಲ್ಸ್ ಆಗಲಿ ಅಚೀವ್ಮೆಂಟ್ಸ್ ಆಗಲಿ ಏನೇ ಅವ್ರಿಗೆ ಮನಸ್ಸಲ್ಲಿದ್ದರೆ ಅವ್ರಿಗೆ focus is very very important. So ಮಾತಾಡಿದ್ರು. I wanted some more time, ಅವರಿಬ್ಬರು ಪರಸ್ಪರ ಅರ್ಥ ಮಾಡ್ಕೊಂಡು ಇನ್ನೂ ಏನಾದರೂ ಡಿಸೈಡ್ ಮಾಡೋಕ್ಕಾಗುತ್ತೋ ಏನೋ ಅಂತ ಅಂದ್ಕೊಂಡೆ. I mean otherwise, but both had decided, both are very much ತುಂಬ ಮೆಚ್ಯೂರ್ಡ್ ಇಂಡಿವಿಜುವಲ್ಸ್ ಅವರಿಬ್ಬರು ಅಷ್ಟೇ. ಅವರು ಈ ಥರ ಹೇಳಾದ್ಮೇಲೆ then they came to my office on the fifth fifth ಬಂದರು, ಸಿಕ್ಸ್ತ್ ಫೈಲ್ ಮಾಡಿದ್ವಿ ಆ್ಯಂಡ್ ಸೆವೆಂತ್ ಮುಗೀತು. ಯೂಶ್ವಲಿ ಒಂದು ಡೇಟ್ ಕೊಡ್ತಾರೆ ಮೀಡಿಯೇಷನಿಂದ. ಮೀಡಿಯೇಷನಲ್ಲಿ ಆ್ಯಕ್ಚುಲಿ ಸಿಕ್ಸ್ಟಿ ಡೇಸ್ ಟೈಮ್ ತೊಗೊಳುತ್ತೆ ಬೇರೆ ಕೇಸಸ್ ಅಂದರೆ ಡಿಸ್ಪ್ಯೂಟೆಡ್ ಕೇಸಸ್. ಬಟ್ ಇದು ತರ್ಟೀನ್ ಬಿ ಆಗಿರೋದ್ರಿಂದ ಅದು ಅವತ್ತೇ ಮುಗೀತು. ಸೊ ಡೇಟ್ ಯೂಶ್ವಲಿ ಕೊಡ್ತಾರೆ, ಯಾಕಂದರೆ ಕಳಿಸೋ ಮುಂಚೆನೇ ಕೊಡ್ತಾರೆ. ಅಪಿಯರೆನ್ಸ್ ಟೈಮ್ನಲ್ಲೇ ಇವರಿಬ್ಬರು ಸೈನ್ ಮಾಡಬೇಕಾಗತ್ತೆ. ಅಪಿಯರ್ ಆದಮೇಲೆ ಆರ್ಡರ್ ಶೀಟ್ನಲ್ಲಿ ಸೈನ್ ಮಾಡಿದ ತಕ್ಷಣ ಮೀಡಿಯೇಷನ್ಗೆ ಹೋಗುತ್ತೆ. ಮೀಡಿಯೇಷನ್ನಿಂದ ಎಗ್ರಿಮೆಂಟ್ ಆದಮೇಲೆ ಮತ್ತೆ ವಾಪಸ್ ಕೋರ್ಟಿಗೆ ಬರುತ್ತೆ. ಆ ಕೋರ್ಟಿಗೆ ಬರೋ ಮುಂಚೆನೇ, ಕಳಿಸೋ ಮುಂಚೆನೇ ಒಂದು ಡೇಟ್ ಕೊಟ್ಟಿರ್ತಾರೆ. ಅದು thirty one eight twenty four ಅಂತ ಕೊಟ್ಟಿರೋದು. ಆ ಡೇಟ್ನ ಮಿಸ್ಟೇಕ್ ಮಾಡಿ ಮತ್ತೆ ಬರ್ತಾರೆ ಅಂತ ಹೇಳ್ತಿರೋದು ಇಲ್ಲ. ನಾವೇನು ಮಾಡಿದ್ವಿ, ತರ್ಟಿ ಒನ್ ಏಯ್ಟ್ನ ಅಡ್ವಾನ್ಸ್ ಮಾಡಿಕೊಂಡು we advance the case thirty one ಏಯ್ಟಿಂದ ನೆನ್ನೆಗೆ ಹಾಕ್ಕೊಂಡು ನಾವು ಕಂಪ್ಲೀಟ್ ಮಾಡಿದ್ವಿ. ಅಲ್ಲೇನು ಡಿಸ್ಪ್ಯೂಟ್ ಇಲ್ಲ, ಏನು ಎವಿಡೆನ್ಸ್ ಮಾಡೋದಿಲ್ಲ. It is a no, ಅದು ಗೊತ್ತಿರೋ ಫ್ಯಾಕ್ಟ್. ಇಬ್ಬರು ಪರಸ್ಪರ ಮಾತಾಡಿಕೊಂಡು ಹೊಂದಾಣಿಕೆಯಿಂದ ಬಂದು ಒಂದೇ ಡಿಸಿಷನ್. ಸಿ, it is ತುಂಬ ಡಿಫಿಕಲ್ಟ್ ಅದು. ಮೀ ಮೈಂಡ್ಸು ಒಂದೇ ಥರ ಬಂದು ಅವ್ರಿಗೆ ಆಗಲ್ಲ ಅಂತ ಹೇಳಿದ್ರೆ ಬಂದು ಫೈಲ್ ಮಾಡೋದು, I think that is heights of maturity ಅಂತಲೇ ಹೇಳಬೇಕು. ಎಲ್ಲ ಕೆಲವರೆಲ್ಲ ಹೇಳ್ ಏನು ಹೇಳ್ತಾರೆ, ಚಿಕ್ಕ ಮಕ್ಳ ಥರ ಮದುವೆ ಅಂದರೆ ಹಿಂಗೆ ಅಂತ. ಬಟ್ ಅರ್ಥ ಮಾಡ್ಕೋಬೇಕು, ಮದುವೆ ಅಂತ ಹೇಳಿದ್ರೆ ಇಬ್ಬರು ಮನಸ್ಸು, ಇಬ್ಬರು, I mean it's two individuals heart and soul meet ಆದಂಗೆ ಅಲ್ವಾ? ಬಟ್ ಫೋರ್ಸಿಬ್ಲಿ ಸೊಸೈಟಿ ಏನು ಮಾಡುತ್ತೆ, ಇಲ್ಲ ಅವ್ರಿಗೇನು ಜೊತೆಗಿರ್ಬೋದಲ್ಲ, ಟ್ರೈ ಮಾಡ್ಬೋದಲ್ಲ, ಟ್ರೈ ಮಾಡ್ಬೋದು. ಅವ್ರಿಗಿಂತ ಸಂತೋಷ ಸುಖ ಯಾರಿಗೆ ಇಂಡಿವಿಜುವಲ್ಸ್ ಆಗೇ ಅವ್ರಿಗೆ ಗೊತ್ತಿದೆ, not the public. Public ಬಾಯಿಗೆ ಬಂದಂಗೆ ನಿನ್ನೆಯಿಂದ ನೋಡ್ತಾ ಇದ್ದೀನಿ, the way they ಅವರು ಟ್ರೋಲ್ ಮಾಡ್ತಿರೋದು ಎಲ್ಲ ಬೇಡದೇ ಮಾತಾಡಿದ್ದಾರೆ, ಬೇಡದೆ ಗ್ರೌಂಡ್ಸು, ಅವ್ರಿಗೇನು ಗ್ರೌಂಡ್ಸೇ ಇಲ್ಲ. ಆ್ಯಕ್ಚುಲಿ ನೋಡೋಕ್ಕೋದ್ರೆ ಗ್ರೌಂಡ್ಸ್ ಆ ಥರ ಇದ್ದರೆ ಅಲ್ಲ, ಡಿಸ್ಪ್ಯೂಟೆಡ್ ಅಂದರೆ ಅದು ಬೇರೆ ಥರನೇ ಹೋಗ್ತಿತ್ತು. ಇಬ್ಬರೂ ರೆಸ್ಪೆಕ್ಟ್ಫುಲ್ಲಾಗಿ ಕೋರ್ಟಿಗೆ ಬಂದು ಮುಗಿಸ್ಕೊಂಡು ಹೋಗಿದ್ದಾರೆ. ಅದನ್ನು ಎಲ್ಲರೂ ರೆಸ್ಪೆಕ್ಟ್ ಮಾಡಿ ಒಪ್ಕೋಬೇಕು ಅನಿಸುತ್ತೆ. ಕೆಲವರು ಇವರಿಂದ ಆಯಿತು ಡಿವೋರ್ಸು, ಕೆಲವರು ಮಗು ಇಲ್ಲ ಅಂತ ಒಬ್ರೊಬ್ರು ಒಂದೊಂದು ವಿಚಾರ ಹೇಳ್ತಾ ಇದ್ದಾರೆ. That is not true. ನನಗೆ ಗೊತ್ತಿದೆ it is not true ಅಂತ. ಸೊ ಸ್ಮಾಲ್ ಡಿಫ್ರೆನ್ಸಸ್, ಕೆಲವೊಂದು ಸಲ ಡಿಫ್ರೆನ್ಸಸ್ಸೇ ಅದು ದೊಡ್ಡದಾಗುತ್ತಲ್ವ, ಚಿಕ್ಕ ಡಿಫ್ರೆನ್ಸ್ ಇದ್ರೇನು. ಸೊ ಅದರಿಂದ ಅವರು ಈ ನಿರ್ಧಾರಕ್ಕೆ ಬಂದು they completed the process and I think they should be happy to move on in their lives. ನಾನು ಹೇಳಬೇಕಂದ್ರೆ both the parties, both of them, they are such beautiful souls ಅಂತ ನನಗನ್ಸುತ್ತೆ.